ದೊಡ್ಡ ಸಮಾಜವಾದಿ ಅಂತ ಹೇಳ್ತಾರೆ. ಆದ್ರೆ ಮುಖ್ಯಮಂತ್ರಿಯವರು ಇವತ್ತು ರೈತರ ಭೂಮಿನ ಮೈನಿಂಗ್ ಮಾಫಿಯಾಗಿ ಮಾರಾಟ ಮಾಡಬೇಕು ಅಂತ ಹೇಳ್ತಾರೆ. ಮತ್ತೆ ಮುಖ್ಯಮಂತ್ರಿಗಳು ಪಟಾಲಮ್ಮು ಜಾತಿವಾದಿಗಳು ಇವತ್ತು ದೊಡ್ಡದಾಗಿ ಪೋಸ್ಟ್ ಹಾಕ್ತಾರೆ kunigal stud farm ಅನ್ನ ಅವ್ರಿಗೆ ಇದು ಏನಿದೆ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ. ನಿಮಗೆ ತಾಕತ್ತಿದ್ರೆ, ನಿಮ್ಗೆ ಸಮಾಜದ ಬಗ್ಗೆ ಕಾಳಜಿ ಇದ್ರೆ byrathi suresh ಅವರೇ, ನೀವು ಹಾಕಿ. ಇಷ್ಟು ಜನ ಸೇರಿದ್ದಾರೆ, ಎಷ್ಟು ಜನ ನಿಮ್ಮ ವಿರುದ್ಧ ಇದ್ದಾರೆ. ನಮ್ಮ ಇತಿಹಾಸನ ನಾವು ಉಳಿಸ್ಕೋಬೇಕು, ನಮ್ಮ ಇತಿಹಾಸ ನಮಗೆ ಬೇಕು. ಮತ್ತೆ ಇಲ್ಲೇ MLA ಅವರು ರಂಗನಾಥ್ ಅವರು ದೊಡ್ಡದಾಗಿ ಮಾತಾಡ್ತಾರೆ, ಅವ್ರು ನಿಜವಾಗ್ಲೂ ಕಾಳಜಿ ಅನ್ಕೋತೀವಿ. ಆದರೆ ಅವ್ರೇನ್ ಮಾಡ್ತಾ ಇದ್ದಾರೆ? ಎಲ್ಲಿದೆ ನಿಮ್ಮ ಕಾಳಜಿ? ಬಹುಶಃ ನಿಮ್ಮ ಪಕ್ಷದವರು, ನಿಮ್ಮ ಸಂಬಂಧಿಕರು ಹೇಗೆ meke datu ಅಂತ meke datu ನಾಶ ಮಾಡ್ತಾ ಇದ್ದಾರೋ, ನೀವು ಸಹ Kunigal ನಾಶ ಮಾಡ್ತಾ ಇದ್ದೀರಾ. ನೀವು ಅದನ್ನ ನಾಶ ಮಾಡೋದು ನಿಲ್ಲಿಸಿ, ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಳ್ಳಿ. ಮತ್ತೆ ಒಂದು ವಾರದ ಹಿಂದೆ ಪ್ರಕಾಶ್ Kunigal ಮನೆಗೆ ಬಂದು ಇನ್ವಿಟೇಷನ್ ಬರ್ತಾಗ ನಾನು ಅವತ್ತೇ ಪಶುಸಂಗೋಪ ಮಂತ್ರಿ ವಿ ವೆಂಕಟೇಶ್ ಅವರು, ಕೆ ವೆಂಕಟೇಶ್ ಅವ್ರಿಗೆ ಫೋನ್ ಮಾಡಿದೆ. ನಾನು ಹೇಳಿದೆ, ಕೆ ವೆಂಕಟೇಶ್ ಅವರೇ, ಬಹಳ ಆಕ್ರೋಶ ಬರ್ತಾ ಇದೆ, ನೀವು ಇವತ್ತಿನ ದಿನ ಈ kunigal stud farm ಅನ್ನ ಬಿಟ್ಬಿಡಿ, ನೀವು ಅದನ್ನು ಹಾಗೆ ಬಿಡಿ, ಅದನ್ನು ಅಭಿವೃದ್ಧಿ ಮಾಡಿ, ಇದನ್ನು ಮುಂದುವರಿಸಬೇಡಿ ಅಂದೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಬಿಡೋದೇನ್ ಪ್ರಶ್ನೆ, ನಾವು ಎತ್ಕೊಂಡೇ ಇಲ್ಲ ಅಂತ ಹೇಳ್ತಾರೆ. ಅವ್ರು ನೋಡಿ, ನಿಮ್ಮ ಆಕ್ರೋಶದಿಂದ ಅವ್ರಿಗೆ ಭಯ ಆಗಿದೆ, ನಿಮ್ಮ ಸಂಘಟನೆಗಳಿಂದ ಭಯ ಆಗಿದೆ. ಇವತ್ತಿನ ದಿನ ಇದು ಒಂದು ಸ್ಟಡ್ ಫಾರ್ಮ್ ಅಷ್ಟೇ ಅಲ್ಲ, ಇದು ಒಂದು ಭಾವನಾತ್ಮಕವಾದ ವಿಚಾರ. ನೀವು ನಮ್ಮ ಭಾವನೆಗಳಿಗೆ ದ್ರೋಹ ಮಾಡಬೇಡಿ. ಇವತ್ತು ಎಲ್ಲ ಸಂಘಟನೆಗಳು ಸೇರಿರೋದು ಬಹಳ ಅದ್ಭುತ. ನಮಗೆ ಯಾವ್ದಾದ್ರು ಹೋರಾಟಕ್ಕೆ ತೂಕ ಇದೆ ಅಂದ್ರೆ ಎಷ್ಟು ಜನ ಸೇರ್ತಾರೆ, ಎಷ್ಟು ಮೀಡಿಯಾ ಬರುತ್ತಲ್ಲ, ತೂಕ ಇದ್ರೆ ಅದರ ಬೇಡಿಕೆ ಎಷ್ಟು ನ್ಯಾಯಯುತವಾಗಿದೆ. ಇದು ನ್ಯಾಯಯುತವಾದ ಬೇಡಿಕೆ, ನಾವೆಲ್ಲರೂ ಸಹ ಇದಕ್ಕೆ ನಿಂತ್ಕೋಬೇಕು. ನಾನು ಕೊನೆ ಒಂದು ಮಾತು ಹೇಳಿ ಮುಗಿಸ್ತೀನಿ. ಇವತ್ತಿನ ದಿನ ದೇಶ ಕಲ್ಪನೆ ಅನ್ನೋ ಪ್ರಶ್ನೆ ಆಗ್ತಾ ಇದೆ. ಏನಿದು ದೇಶ? ದೇಶ ಅಂದ್ರೆ ರಾಜಕೀಯ ಪಕ್ಷಗಳಲ್ಲ, ದೇಶ ಅಂದ್ರೆ ಬರೀ ಜನ ಅಲ್ಲ, ದೇಶ ಅಂದ್ರೆ ಸರ್ಕಾರಗಳಲ್ಲ, ದೇಶ ಅನ್ನೋ ಕಲ್ಪನೆ. ನಮಗೆ ಇವತ್ತಿನ ದಿನ ಬೇರೆ ಬೇರೆ ಕಲ್ಪನೆಗಳು ಬರ್ತಾ ಇದೆ. ನಮಗೆ ಹಿಂದೂ ರಾಷ್ಟ್ರ ಬೇಕಾಗಿಲ್ಲ, ರಾಮ ರಾಜ್ಯ ಬೇಕಾಗಿಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟನೂ ಬೇಕಾಗಿಲ್ಲ. ನಮಗೇನಾದ್ರೂ ಬೇಕಿದ್ರೆ ಅದು ಸಮಾನತೆ, ನ್ಯಾಯ.